ಈಗ ಸು ಸುಧಾರಿಸ್ಕೊಂತವ್ರೆ ಅಂತ.
ಸುಧಾರಿಸ್ಕೊಂಡು ಕಷ್ಟಪಟ್ಟು ಹೊತ್ಕೊಂಬಂದವ್ರೆ. ಸ್ವಲ್ಪ ಹಿಂಗ ಬಾ. ಆಯ್ತಾ, ಹಂಗೆ ತಗೋ.
ದಕ್ಷ ಬ್ರಹ್ಮನು ಬ್ರಹ್ಮಣ್ಯರನ್ನ ತನ್ನ ಬೆನ್ನ ಹಿಂದೆ ಇಟ್ಟುಕೊಂಡು ನಾವು ನಮ್ಮಯ ವೀರಭದ್ರ ಶರಣರಾದಿಯಾಗಿ ಕೈಲಾಸವನ್ನು ಬಿಟ್ಟು ಎಂತ ಬರ್ತಾರೆ.
ಯೋಯ್, ಹ್ಯಾಪಿ ಶಿವರಾತ್ರಿ.
ಏ, ಈ ಕೈ ಕೊಡ ನಿನ್ನ.
Happy Shivaratri, same to you. ನಮಸ್ಕಾರ. ಹಬ್ಬ ವಿಶೇಷ ಏನು?
ಹಬ್ಬ ವಿಶೇಷ ಫುಲ್ ವಿಜೃಂಭಣೆಯಿಂದ ನಡೀತಾ ಇದೆ ಹಬ್ಬ.
ವಿಜೃಂಭಣೆ ನಡೀತಾ ಇದೆ. ಆ, ಪ್ರಸಾದ ಇಸ್ಕೊಂಡ್ರ?
ಬೇರೆ ಕಡೆಯಿಂದ ಎಲ್ಲ ಬಂದವ್ರೆ.
ಪ್ರಸಾದ ಪ್ರಸಾದಕ್ಕಿಂತ ವೆರೈಟೀಸ್ ಜಾಸ್ತಿ.
ಪ್ರಸಾದನೂ ಸೂಪರ್. ವೆರೈಟೀಸ್
ನೋಡಬೇಕು. ಓಕೆ.
ಧನ್ಯವಾದಗಳು ಅಂತ ಹೇಳ್ಬೇಕು.
ಏನಪ್ಪ ರೋಹಿತ್, ಆಯ್ತು?
ಅಕ್ಕ, ಆರತಿ ಎತ್ಕೊಂಡಿರೋರು ಕೇಳು.
ಇದು ಅರಳಿ ಮರ.
ಇಲ್ಲ ಬಿಡೋದು ಹೋಯ್ತು, ಸಿಂಪಲ್ ಕೊಡ ಅಷ್ಟೇ.
ಅಷ್ಟೇ. ಇನ್ನ ಜನ ಜಾಸ್ತಿ ಆದ್ರೆ ಮಂಜ ಆಯ್ತಾ ಇನ್ನ.
ತಾತ, ನಮ್ಮೂರು ಹೆಂಗೆ ಹೆಂಗೆ?
ನಮ್ಮೂರಾಗೆ ಐವತ್ತು ವರ್ಷದಿಂದ ಈ ಥರ ಮಾಡ್ಕೊಂಡ್ ಬಂದೇ ಇದ್ದೀವಿ.
ಹಾಂ.
ಸಂಪ್ರದಾಯ ಪ್ರಕಾರ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಊರೆಲ್ಲ ಗ್ರಾಮಸ್ಥರೆಲ್ಲ ಸೇರಿ ಸುತ್ತಮುತ್ತ ಗ್ರಾಮಸ್ಥರೆಲ್ಲನೂ ಎಲ್ಲ ಒಟ್ಟಾಗಿ ಮಾಡ್ತಾ ಇದ್ದೀರಿ. ಎಲ್ಲ ಕಾರ್ಯಕ್ರಮಗಳು ಎಲ್ಲ ಚೆನ್ನಾಗಿ ಸಾಂಗವಾಗಿ ನಡೀತಾ ಇದೆ.
ಹಾಂ, ಇವತ್ತು ವಿಶೇಷ ಇವತ್ತು ಹೆಂಗ್ ನಡೀತು?
ಇದು ಅಗ್ನಿಗೊಂಡ ಆರತಿಗಳು, ದೀಪಗಳು ಎಲ್ಲ ಅಲಂಕಾರವಾಗಿ ನಡೀತಾ ಇದೆ ಎಲ್ಲ.
ದೇವಸ್ಥಾನ ಎಲ್ಲ ಅಲಂಕಾರ ಆಗಿದೆ.
ಅಲಂಕಾರ ಆಗಿದೆ.
ತುಂಬಾ ಚೆನ್ನಾಗಿದೆ.
ದೇವಸ್ಥಾನ ಎಲ್ಲ ಚೆನ್ನಾಗಿದೆ. ಎಲ್ಲರೂ ಸಾರ್ವಜನಿಕರು ಎಲ್ಲ ಮಾಡ್ತಾ ಇದ್ದಾರೆ.
ಓಕೆ.
ಹಾ.
ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ಲರಿಗೂ ಒಳ್ಳೇದಾಗ್ಲಿ.
ಅಂತ ಈಗ
ಭಕ್ತಾದಿಗಳಿಗೆಲ್ಲ ಒಳ್ಳೇದಾಗ್ಬಿಡ್ಲಿ.
ಹಾಂ.
ಶಿವನಿಚ್ಛೆ.
ಹಾಂ.
ಎಲ್ಲ ಶಿವನಿಚ್ಛೆ ಆಗಲಿ.
ಈಗ ಅದಕ್ಕೋಸ್ಕರನೇ ಅಗ್ನಿಗುಂಡ ಲೋಕ ಕಲ್ಯಾಣೋತ್ಸವ ಮಾಡ್ತಾ ಇದೆ.
ಮಾಡ್ತಾ ಇದ್ದೀರಿ.
ಹಾಂ.
ಹೇಳಿ ಸ್ವಾಮಿ ನೀವು.
ನಾವು ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಮಂಚನಹಳ್ಳಿ ತಾಲೂಕು ಮಂಚನಹಳ್ಳಿ ಗ್ರಾಮದ ಪುರೋಹಿತರು ಎಂ ಬಿ ರುದ್ರಾದ್ರು ಅಂತ. ನಾವು ಈ ಕಾರ್ಯಕ್ರಮ ನಮಗೆ ನಮ್ಮ ತಾತ ನಮ್ಮ ತಂದೆ ಕಾಲದಿಂದಲೇ ಸ್ವಂತ ಗ್ರಾಮ.
ನಡ್ಕೊಂಡ್ ಬರ್ತಾ
ಈ ಗ್ರಾಮದಲ್ಲಿ ಒಂದು ಮೂವತ್ತೈದು ನಲ್ವತ್ತು ವರ್ಷದಿಂದ ನಾನು ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೊಂದರಿಂದ ಈ ಕಾರ್ಯಕ್ರಮ ಮಾಡ್ಕೊಡ್ತಾ ಬಂದ್ವಿ. ಲೋಕ ಕಲ್ಯಾಣವಾಗಿ ಎಲ್ಲ ಜನರಿಗೂ, ಭಾರತ ದೇಶದಲ್ಲಿ ವಾಸ ಮಾಡೋ ಜನರಿಗೆಲ್ಲ ಸುಖ ಶಾಂತಿ ನೆಮ್ಮದಿ ಸಮೃದ್ಧಿ ಉಂಟಾಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅಗ್ನಿಗೊಂಡ ಅಗ್ನಿ ಪ್ರವೇಶ ಕಾರ್ಯಕ್ರಮ ಪ್ರತಿ ವರ್ಷ ಶಿವರಾತ್ರಿ ದಿವಸ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಊರಿನ ಜನ ಎಲ್ಲ ನಮ್ಗೆ ಸಹಕರಿಸ್ತಾ ಇದ್ದಾರೆ. ಯಾವುದೇ ನಮ್ಮಲ್ಲಿ ಭೇದ ಭಾವ ಇನ್ನೊಂದು ಮತ್ತೊಂದು ಅಸೂಯೆ ಇಲ್ದಿರ ಎಲ್ಲರೂ ಒಗ್ಗೂಡಿ ಈ ಕೆಲಸ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ, ಏನು ತೊಂದರೆ ಇಲ್ಲದೆ ನಡೆಸ್ಕೊಡ್ತಾ ಇದ್ದೀವಿ.
ಓಕೆ, ಒಳ್ಳೇದಾಗ್ಲಿ ಸ್ವಾಮಿ ಎಲ್ಲರಿಗೂ ಕೂಡ.
ಕಾಲ ಕಾಲಕ್ಕೆ ಮಳೆ ಸುರಿತಾ ಇರಲಿ, ಜನ ಸಮೃದ್ಧಿ ಆಗಲಿ, ಮಳೆ ಬೆಳೆ ಚೆನ್ನಾಗಾಗಲಿ, ಗೋವುಗಳಿಗೆ ಮೇವು ಚೆನ್ನಾಗಿ ಬೀಳಲಿ,
ಎಲ್ಲ ಸಂತೃಪ್ತಿ ಸಂತೃಪ್ತಿಯಾಗಿರ್ಲಿ ಅಂತ.
ಹೌದು ಸಮೃದ್ಧಿ ಆಗಿರಲಿ ಅಂತಲೇ ಮಾಡ್ತಾ ಇದ್ವಿ.
ಓಕೆ ಸ್ವಾಮಿ, ಹರ ಹರ ಮಹಾದೇವ್.
ಹರ ಹರ ಮಹಾದೇವ್.
ದೇವ ಹರ ಮಹಾದೇವ.
ಹ್ಮ್, ಅಷ್ಟೇ.
ನೀವೇ ಮಾಡ್ಕೊಡ್ರಿ, ಬೇಡ ಅಂತಾರೆ ಯಾರು?
ಪಟ್ಟನ್ ತಿರುಗ್ತಾನೆ ಹೆಂಗ್ ಬೇಕು ಹಂಗೆ.
ಹ್ಞೂ, ಅಯ್ಯೋ ಇಟ್ಕೊಳಕ್ಕಾಗಲ್ಲ.
ಅದಕ್ಕೆ ನೀನ್ ಎತ್ ತಿರ್ಗ ಹತ್ ಕಡೆಗೆ ತಿರ್ಸ್ಬಿಡೋದು.
ಸ್ವಲ್ಪ ಸ್ವಲ್ಪ ಮಾಡ್ತಾರೆ
ಐತ್ ನೋಡ, ಯೋಯ್, ಇಲ್ಲಿ ಇಲ್ಲಿ
ಅಗಳು ಅಗಳು ಮಾಮಗಳ ಬಾ.
ಅಗಳು ಅಗಳು ಚಾಮಿ.
ಇಲ್ಲ ನೋಡಮ್ಮ, ಯೋ ಇತ್ ನೋಡಿ, ಇತ್ತ
ಇಲ್ಲ ಇಲ್ಲ, ಮೇಲೆ ನೋಡು ಅಲ್ಲಿ.
ತಿನ್ನ ಪ್ರಸಾದ. ನೆಕ್ಸ್ಟ್ ವರ್ಷಕ್ಕೆ ಮಾತಾಡ್ತಾನೆ.
ಎಲ್ಲಾರ್ಗು ಬೈತಾನೆ.
ಹಾ.
ಓಂ ನಮಃ ಶಿವಾಯ, ಹರ ಹರ ಮಹಾದೇವ್. ಓಂ ನಮಃ ಶಿವಾಯ, ಹರ ಹರ ಮಹಾದೇವ್. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಶಿವಾರ್ಪಣಂ.
ಸ್ವಲ್ಪ ಜೋರಾಗಿ ಹೇಳು.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಈ ನಮ್ಮ ಗೌರಿಬಿದನೂರು ತಾಲೂಕಿನ ಮಂಚೇನಹಳ್ಳಿ ಹೋಬಳಿ ಹಳೇಹಳ್ಳಿ ಗ್ರಾಮದಲ್ಲಿ ಚಂದ್ರಮೌಳೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ನಾವೆಲ್ಲ ಕೂಡ ನಿಂತಿದ್ವಿ. ಎಲ್ಲ ಸದ್ಭಕ್ತರು ಕೂಡ ಇದ್ದಾರೆ ಇವತ್ತು. ಈ ನಮ್ಮ ಒಂದು ದೇಶದ ಸಂಸ್ಕೃತಿ ಸಂಸ್ಕಾರವನ್ನು ಕೂಡ ಬೆಳೆಸ್ತಕ್ಕಂಥ ಕೆಲಸವನ್ನು ಕೂಡ ಇಂದಿನ ತಲೆಮಾರಿಂದ ಕೂಡ ಬ ನಡ್ಕೊಂಡ್ ಬರ್ತದೆ. ಇವತ್ತು ಸುಮಂಗಲ್ಯರು ಹೆಣ್ಮಕ್ಳು ನೀರುಗಾಸಿಯೊಂದಿಗೆ ಕರಡಿ ಮಜಲಿನೊಂದಿಗೆ ಇವತ್ತು ಆರತಿಗಳನ್ನ ಬೆಳಗಿ ಚಂದ್ರಮೌಳೇಶ್ವರ ಸನ್ನಿಧಿಗೆ ಇವತ್ತು ಆ ಒಂದು ಆರತಿನ ಕೂಡ ಮಾಡಿರ್ತಾರೆ. ನಿಜವಾಗ್ಲೂ ಕೂಡ ಇದು ಸ್ತುತ್ಯಾರ್ಹ, ಅಭಿನಂದನಾರ್ಹ ಅಂತ ಹೇಳ್ತೀವಿ. ಇವತ್ತು ಯಾವುದೇ ರೀತಿಯಂತ ಒಂದು ಬಡವ ಬಲ್ಲಿದ ಅಂತಕ್ಕಂಥ ತಾರತಮ್ಯ ಇಲ್ಲದೆ ನಾವೆಲ್ಲ ಕೂಡ ವೀರಶೈವ ಬಂಧುಗಳು ಅಂತಕ್ಕಂಥ ಒಂದು ಮನೋಭಾವನೆ ಹೊಂದ್ಕೊಂಡು ಇವತ್ತು ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ. ಇದ್ರ ಜೊತೆಗೆ ಈಗ ಇನ್ನು ಕೆಲವೇ ಕ್ಷಣಗಳಲ್ಲಿ ಕೂಡ ಇವತ್ತು ಒಂದು ದಕ್ಷಯಾಗದ ಒಂದು ಕಾರ್ಯಕ್ರಮ ಯಾಗವನ್ನು ಕೂಡ ನಾವು ಪ್ರಾರಂಭ ಮಾಡ್ತಾ ಇದ್ವಿ.
ಅಗ್ಗಿನಗುಂಡ
ಅದರಲ್ಲಿ ಕೂಡ ಮೊದಲಿಂದ ಕೂಡ ನಾವು ಚಿಕ್ಕವರಿಂದ ಹಿಡಿದು ಆ ಸ್ವಾಮೀಜಿ ರುದ್ರ ರುದ್ರಮುನಿ ಸ್ವಾಮೀಜಿ ಕೂಡ ಬರ್ತಾ ಇದ್ದಾರೆ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಸೊ ನಮ್ಮ ಮಾವನವರಾಗಿರ್ತಕ್ಕಂಥ ಮಂಜಣ್ಣ ಮತ್ತೆ ಪ್ರವೀಣ್ ಮತ್ತೆ ಅವರೆಲ್ಲ ಕುಟುಂಬದವರು ಇವತ್ತು ಯಾಗವನ್ನು ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಏನಂತಂದ್ರೆ ಈ ಒಂದು ಆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಏನಂತಂದ್ರೆ ಎಲ್ಲ ಯಾಗವನ್ನು ಮಾಡುವಂತ ಸಂದರ್ಭದಲ್ಲಿ ಎಲ್ಲಾ ದೇವಾನು ದೇವತೆಗಳು ಕೂಡ ಹೇಳಿರ್ತಾರೆ, ಆದ್ರೆ ಶಿವನ್ ಮಾತ್ರ ಕರೆದಿರೋದಿಲ್ಲ.
ಅಡೆ
ಓಕೆ, ಹೀಗಾಗಿ ಆ ಶಿವನಿಗೆ ಕೋಪ ಬರುತ್ತೆ. ಆ ಪಾರ್ವತಿ ಕೇಳ ಕೇಳ್ತಾಳೆ, ನಾನು ಹೋಗ್ಬಿಟ್ಟು ಬರ್ಲಾ ಒಡೆಯ, ನನ್ನ ಯಜಮಾನ ಹೋಗ್ಬಿಡ್ಲಾ ಅಂದಾಗ, ನೋಡು ಪಾರ್ವತಿ, ಕರೆದವರ ಮನೆಗೆ ಎರೆದವರಂತೆ ಹೋಗಬೇಡ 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 ಎಂದು ಮೂರು ಬಾರಿ ಹೇಳಿದ್ರು ಕೂಡ ಕೇಳದೆ ತನ್ನ ಯಾಗಶಾಲೆಗೆ ಬರ್ತಾಳೆ. ಈ ಕಡೆ ಯಾಗಶಾಲೆಗೆ ಬಂದಾಗ ಈ ಕಡೆ ಬಂದ್ರೆ ಮುಖ ಆ ಕಡೆ ತಿರುಗಿಸ್ತಾನೆ, ಆ ಕಡೆ ಬಂದ್ರೆ ಮುಖ ಈ ಕಡೆ ತಿರುಗಿಸ್ತಾನೆ. ಆಗ ಅವಳು ಶಾಪವನ್ನು ಹಾಕ್ತಾಳೆ, ಯಜ್ಞ ಯಾಗಾದಿಗಳು ಹಾಳಾಗ್ಲಿ, ಹೆಣ್ಣು ಮಕ್ಕಳು ಹುಟ್ಟು ಹುಟ್ಟುತ್ತಾ ಬೆಳೆಯಲಿ, ಗಂಡ ಸತ್ತರೆ ತಲೆ ಬೋಡಿಸಿ ಆರು ತೂಕ ತೂಕ ಚಿನ್ನವನ್ನು ಹಿಡಿಯದೆ ಕರಿ ಹಂಚಿನ ಸೀರೆಯೊಂದೇ ಒಪ್ಪತ್ತಿನ ಅನ್ನವನ್ನು ಜೀವಿಸಲೆಂದು ಅಗ್ನಿ ಪ್ರವೇಶ ಮಾಡ್ತಾಳೆ. ಆ ಅಗ್ನಿ ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ನಂದೀಶ್ವರಂದ ತಿಳಿಯುತ್ತೆ. ಹಾಗಾಗಿ ಬಂದು ಆ ಶಿವನಿಗೆ ಹೇಳಿದಾಗ ತಪಸ್ಸಲ್ಲಿದ್ದಂಥ ಶಿವನಿಗೆ ತಕ್ಷಣ ತನ್ನ ಒಂದು ಜಟೆಯಿಂದ ಹಾಕಿ ಬೆವರನ್ನು ಸುರಿಸಿದ ತಕ್ಷಣ ಆ ವೀರಭದ್ರ ನೋಡ್ತಾನೆ. ಆ ವೀರಭದ್ರನ ಆರ್ಭಟಕ್ಕೆ ಎಪ್ಪತ್ತೇಳು ಸಮುದ್ರ ಏಳು ಬತ್ತಿ ಬತ್ತಿ ಹೋಗ್ತವೆ. ಹಾಗಾಗಿ ಇಡೀ ಬೆಟ್ಟ ಗುಡ್ಡಗಳೇ ಉಗ ಉಗಿ ಅಂತಂದು ಬರ್ತವೆ. ಆಗ ಹೇಳ್ತಾನೆ, ನೋಡು ಪಾ ನೋಡು ನಂದೀಶ್ವರ, ನಿನ್ನ ತಾಯಿಯಾಗಿರ್ತಕ್ಕಂಥ ಆ ದಾಕ್ಷಾಯಿಣಿ ಸೊ ಯಾಗಶಾಲೆಗೆ ಹೋಗಿದ್ದಾಳೆ, ಹೋಗಿ ಆ ನಿಮ್ಮ ತಾತನಾಗಿರ್ತಕ್ಕಂಥ ದಕ್ಷ ಬ್ರಹ್ಮನ ತಲೆಯನ್ನು ಕತ್ತರಿಸು ಅಂತಂದು ಹೇಳಿದಾಗ ಹೋಗಿ ಅವನ ಆವಿರ್ಭಾಗವನ್ನು ಕೇಳೋದಕ್ಕೆ ಬರ್ತಾನೆ. ಅಂತ ಆವಿರ್ಭಾಗವಾದ ಸಂದರ್ಭವನ್ನೇ ಈ ಒಂದು ಯಾಗಶಾಲೆ. ಹೀಗಾಗಿ ಈ ಒಂದು ಎಲ್ಲ ಒಂದು ಪೂಜೆ ನೆರವೇರಿಸಿದ ತಕ್ಷಣ ಈ ಬೆಳಗಿನ ಜಾವ ಈ ಒಂದು ಒಳ್ಳೆ ಸುಮು ಸುಮುಹೂರ್ತದಲ್ಲಿ ಅಗ್ನಿ ಒಂದು ಪ್ರವೇಶವನ್ನು ಮಾಡ್ತಕ್ಕಂಥ, ಅದ್ರ ಜೊತೆಗೆ ಎಲ್ಲ ಕೂಡ ಆರತಿಗಳನ್ನ ಬೆಳಗುತ್ತಕ್ಕಂಥ ದೇವರ ಉತ್ಸವವನ್ನು ನಡೆಯೋದ್ರೊಂದಿಗೆ ಈ ಒಂದು ಸಂಸ್ಕೃತಿಯನ್ನ ನಾವು ಬೆಳೆಸೋಣ. ಇದೇ ಸಂಸ್ಕೃತಿ ನಮ್ಮ ಮುಂದಿನ ಜನಾಂಗಕ್ಕೆ ನಾವು ಬೆಳೆಸಿದ್ವಿ. ಇವತ್ತೇನಾಗ್ತಾ ಇದೆ ಅಂದ್ರೆ ಮೊಬೈಲ್ಗಳಿಂದ, ಈ ಟಿವಿಗಳಿಂದ, ಇಂಟರ್ನೆಟ್ಗಳಿಂದ, ಅಂತರ್ಜಾಲದಿಂದ ಎಲ್ಲ ಕೂಡ ಸಮಾಜ ಏನಾಗ್ತಾ ಇದೆ, ದಾರಿ ತಪ್ತಾ ಇದೆ. ಹೀಗಾಗಿ ಇಂಥ ಹಿರಿಯರೆಲ್ಲ ಕೂಡ ಮಹನೀಯರು ಹಾಕಿರ್ತಕ್ಕಂಥ ಒಂದು ಸಂ ಸನ್ಮಾರ್ಗದಲ್ಲಿ ನಡ್ಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಹರ ಹರ ಮಹಾದೇವ್.
ಹರ ಹರ ಮಹಾದೇವ್. ಈಗ ನೀವೊಂದು ಕ್ವಶನ್ ಹೇಳಿದ್ರಿ, ಮೊಬೈಲು ಇಂಟರ್ನೆಟ್ಸಿಂದ ಹಾಳಾಗೋಗ್ತಾ ಇದಾರೆ ಅಂತ.
ಹೌದು
ಮೊಬೈಲು ಇಂಟರ್ನೆಟ್ಟಿಂದ ಹಾಳಾಗೋಗ್ತಾ ಇಲ್ಲ, ಅವರು ಥಿಂಕ್ ಮಾಡೋ ಭಾವನೆಗಳಿಂದ ಹಾಳಾಗೋಗ್ತಾ ಇದ್ದಾರೆ ಎಲ್ಲ ಜನ.
ಹೌದು ಹೌದು
ಇಂಟರ್ನೆಟ್ ಅದು ತುಂಬ ಯೂಸ್ ಆಗ್ತಾ ಇದೆ, ತುಂಬ ಯುಟಿಲೈಸ್ ಆಗ್ತಾ ಇದೆ.
ಹೌದು.
ಅದನ್ನು ಯೂಸ್ ಮಾಡೋ ಥರ ಯೂಸ್ ಮಾಡಬೇಕಷ್ಟೇ.
ಆದ್ರೆ ಅಂದ್ರೆ ಯಾವುದಕ್ಕೆ ಬಳಸಬೇಕು ಅದಕ್ಕೆ ಮಾತ್ರ ಬಳಸಬೇಕು ಹೊರತು ಎಲ್ಲದಕ್ಕೂ ಕೂಡ ಇವತ್ತು ಮಕ್ಕಳ ಒಂದು ಜ್ಞಾನವನ್ನು ಕೂಡ ಸೊ ಇವತ್ತು ಕಡಿಮೆ ಆಗ್ತಾ ಇದೆ, ಇವತ್ತೆಲ್ಲ ಕೂಡ ಕಡಿಮೆ ಆಗ್ತಾ ಇದೆ.
ಹೌದು.
ಹೀಗಾಗಿ ಸೊ ಇಂಥ ಒಂದು ನಮ್ಮ ಸಂಸ್ಕೃತಿಯನ್ನ ಸಂಸ್ಕಾರನ ಬೆಳೆಸ್ತಕ್ಕಂಥ ಕೆಲಸನ ಮಾಡಬೇಕಾಗಿದೆ.
ಓಕೆ, ಈ ಥರ ಸಂಸ್ಕೃತಿ ಸಂಸ್ಕಾರನೆಲ್ಲ ಬೆಳೆಸುವ.
ಹಾ,
ಮತ್ತು ನೀವು ಪ್ರಯಾಗ್ರಾಜ್ಗೆ ಹೋಗಿದ್ರಾ? ಎಲ್ಲ ಇವ್ರು ಯಾವಾಗಲೇ ಹೇಳ್ತಾ ಇದ್ರು ಪ್ರಯಾಗ್ರಾಜ್ಗೆ ಹೋಗಿದ್ದಾರೆ ಅಂತ.
ಇಲ್ಲ ಹೋಗಿ ಹೋಗಿಲ್ಲ, ಇಲ್ಲ ಇಲ್ಲ. ಇವತ್ತು ಆ ಪ್ರಯಾಗ್ರಾಜ್ ಹೋಗುವ ಹೋಗೋಕ್ಕಾಗಿಲ್ಲ, ಸಮರ್ಥರಲ್ಲ. ಆದ್ರೆ ಇಲ್ಲೇ ನಾವು ಯಾಗವನ್ನು ನೋಡಿದಾಗ ಇಲ್ಲೇ ನಾವು ಪ್ರಯಾಗರಾಜ್ ಅಂತ ನಾವು ಬಳಸಿದ್ರೆ ಬಹಳ ಸಂತೋಷ ಆಗ್ತಾ ಇದೆ.
ಅವೇ ತುಂಬಾ ಖುಷಿ ಆಗ್ತಾ ಇದೆ. ಈಗ ವಿಜೃಂಭಣೆಯಿಂದ ನಡೀತಾ ಇದೆ.
ನಾವು ಕಾಶಿಗೆ ಹೋಗಿದ್ದೆ, ಹೌದು, ಬಹಳ ಸಂತೋಷ ಆಯ್ತು, ಬಹಳ ಸಂತೋಷ ಆಯ್ತು, ಬಹಳ ಸಂತೋಷ ಆಯ್ತು.
ಹಾ, ಈಗ ನೋಡ್ತೀವಿ ಈಗ.
ಇದು ಯಾಗಶಾಲೆಯಲ್ಲೂ ಕೂಡ ನಡೀತಾ ಇದೆ. ನಮ್ಮ ಸ್ವಾಮೀಜಿಯವರು ಕೂಡ ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಪೂಜೆಯನ್ನು ನೆರವೇರಿಸೋದೊಂದಿಗೆ ಸೊ ಒಂದು ಯಾಗಶಾಲೆ ಪ್ರಾರಂಭ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಕಲ ಸಿದ್ಧತೆಗಳು ಸ್ವಾಮಿ ಸಕಲ ಸಿದ್ಧತೆಗಳು ಕೂಡ ನಡೀತಾ ಇದಾವೆ. ರುದ್ರಮುನಿ ನಮ್ಮ ಸ್ವಾಮಿಗಳು ಮೊದಲಿಂದ ಕೂಡ ಪರಂಪರೆಯಿಂದ ನಡ್ಕೊಂಡು ಬಂದಿರ್ತಕ್ಕಂಥದ್ದು. ಓಕೆ, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಹರ ಹರ ಮಹಾದೇವ್. ಇವರೇ ರುದ್ರಮುನಿಗಳೇ ಸ್ವಾಮಿಗಳಂದ್ರೆ. ಸ್ವಾಮಿ, ಎಷ್ಟು ವರ್ಷ ಆ, ಚೆನ್ನಾಗಿದೆ ಸ್ವಾಮಿ. ನೀವು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಿ ಸ್ವಾಮಿ ಈ ಇದು?
ನಾನು ನನಗೆ ಗೊತ್ತಿದ್ದು ಮೂವತ್ತೈದು ನಲ್ವತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ.
ನಮ್ಮೂರಿನಲ್ಲಿ ಸತತವಾಗಿ ನೀವೇ ಮಾಡ್ತಾರೆ
ಹೇಳಿ ಹೇಳಿ.
ನಲ್ವತ್ತು ವರ್ಷದಿಂದ.
ನಲವತ್ತು ವರ್ಷದಿಂದ.
ಹೌದು ರೀ.
ಈ ಈ ಪೂಜೆ ಏನಕ್ಕೋಸ್ಕರ ಸ್ವಾಮಿ ಮಾಡೋದು?
ಜನರಿಗೆ, ನಮ್ಮ ಗ್ರಾಮದಲ್ಲಿ, ನಮ್ಮ ಭಾರತ ದೇಶದಲ್ಲಿರೋ ಜನರಿಗೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಉಂಟಾಗಲಿ, ಬೆಳೆಗಳು ಅತ್ಯುತ್ತಮವಾಗಿ ಬೆಳೀಲಿ, ಮಳೆ ಬೆಳೆ ಚೆನ್ನಾಗಾಗಲಿ, ಅದು ಜನ ಸಂತುಷ್ಟಿಯಾಗಿ ನೆಮ್ಮದಿಯಾಗಿರಲಿ, ಗೋವುಗಳಿಗೆ ಬೆಳೆ ಚೆನ್ನಾಗಾಗಲಿ, ಮೇವು ಚೆನ್ನಾಗಿ ಬಿಡಲಿ, ಸಕಲರಿಗೂ ಒಳ್ಳೆಯದಾಗಲಿ, ಲೋಕ ಕಲ್ಯಾಣ ಆಗಲಿ, ಲೋಕ ಸಂರಕ್ಷಣೆ ಆಗಲಿ ಅಂತ ನಾವು ಈ ಕೆಲಸ ಮಾಡ್ತಾಯಿದ್ವಿ.
ಓಕೆ ಸ್ವಾಮಿ, ಏ ಒಳ್ಳೇದಾಗ್ಲಿ ಅಂತ, ಊರಿಗೆಲ್ಲ ಒಳ್ಳೇದಾಗ್ಲಿ, ಇಡೀ ಇಡೀ ಓಕೆ ಸ್ವಾಮಿ.
ಹೌದು, ಇಡೀ ಭಾರತ ದೇಶದ ಜನಕ್ಕೆ ಒಳ್ಳೇದಾಗಬೇಕು ಅಂತ, ಲೋಕ ಸಂರಕ್ಷಣಾರ್ಥಂ, ಲೋಕ ಕಲ್ಯಾಣಾರ್ಥಂ, ಲೋಕ ಕಲ್ಯಾಣವಾಗಿ ನಾವು ಮಾಡ್ತಾ ಇದ್ದೀವಿ.
ಹಾ, ಓಕೆ ಸ್ವಾಮಿ. ಹರ ಹರ ಮಹಾದೇವ್.
ಹರ ಹರ ಮಹಾದೇವ.
ಹರ ಹರ ಮಹಾದೇವ್.
ಎಂಡಿಂಗಲ್ಲಿ ಇರ್ಬೇಕು ನ್ಯೂಸಲ್ಲಿ. ಝೂಮ್ ಮಾಡಯ್ಯ ಕ್ಲೀನಾಗಿ.
ಓಕೆ,
ಹಾಯ್, ಎಲ್ಲ ಆರಾಮಾಗಿದ್ದೀರಾ?
ಹಾಯ್ ಮಂದವ್ರೆ, ಎಲ್ಲ ಆರಾಮಿದ್ದಾರೆ.
ಹಳೇಹಳ್ಳಿಯಲ್ಲಿ ಇವಾಗ ಸ್ವಲ್ಪ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ದೊಡ್ಡದಾಗಿ.
ಹಾ ನೋಡಿ, ಕಾಯಿ ಥರ ಸುಳಿತಾರೆ ಅಂತ ಹಳ್ಳಿ ಕಡೆ. ಇದು ದೇವಸ್ಥಾನಕ್ಕೆ ಹೆಲ್ಪ್ ಮಾಡ್ತಾ ಇರೋದು.
ಎಲ್ಲ ಈ ಚಾನಲ್ ಬರ್ಬೇಕು.
ಕೊಡುತ್ತದ.
ದರ್ಬೆ ದರ್ಬೆನೆ.
ಗಾಡಿ ತಕೊಳ್ರಪ್ಪ.
ಪೊಂಗಲ್ ಇದು ಏನು ಮಾಡ್ತಾ ಇರೋದು? ಟೊಮೊಟೊ ಬಾತ್.
ಎಕ್ಸಲೆಂಟ್ ಆಗಿದೆ.
ಇವತ್ತು ಬೆಳಗ್ಗೆ ಏನೇನಿದೆ ವಿಶೇಷ? ಹಾಂ, ಕಡಲೆ ಉಸ್ಲಿ ಎಲ್ಲ ರೆಡಿ ಆಗಿದೆ.
ಸ್ವಲ್ಪ
ಪೊಂಗಲ್ ಪೊಂಗಲ್ ರೆಡಿ ಆಗಿದೆ. ಹಾಂ, ಮತ್ತೆ ಈಗ ಟೊಮೊಟೊ. ಹಾಂ, ಮೈಸೂರು ಪಾಕ್ ಹೊಸ್ದಾಗಿ ಇವತ್ತು ಈತ ಬೇರೆ ತುಪ್ಪ. ಹೌದೌದು, ಇದು ಟೊಮೊಟೊ ಬಾತ್ ಇದು
ಏ ಪಾದರಸ ತೋರ್ಸಲ್ಲ ಇಲ್ಲಿ.
ಇದೆ ನೋಡಿ.
ಪದರ ರಸದಲ್ಲಿ ಪಾದರಸ ಇದೆ, ಜೇನಲ್ಲಿ
ಚಂದ್ರಣ್ಣ ಕೇಳಬೇಕಾ? ಹಾಂ, ಹೇಳ್ ಕೇಳ್ತೀನಿ. ಹಾಂ, ಓಕೆ, ಕೇಳೋಣ ಈಗ.
ಪಾದರಸ ಎಕ್ಸಲೆಂಟ್ ಆಗಿದೆ, ಎಕ್ಸಲೆಂಟ್ ಆಗಿದೆ,
ಎಕ್ಸಲೆಂಟ್ ಆಗಿದೆ. ಓ ಸೂಪರ್.
ಎಕ್ಸೆಲ್ ಅಲ್ಲ, ಎಕ್ಸಲೆಂಟ್ ಆಗಿದೆ, ಎಕ್ಸೆಲ್ ಹಂಡ್ರೆಡ್ ಆಗಿದೆ.
ಆ
ಮಂಜುನಾಥ್ ಅವರು ಒಂದೂವರೆ ಕ್ವಿಂಟಲ್ ಟೊಮೊಟೊ ಬಾತು, ಒಂದು ಕ್ವಿಂಟಲ್ ಪೊಂಗಲ್ಲು, ಮತ್ತೆ ಈ ಸಲ ಮೂರು ಸಾವಿರ ಮೈಸೂರು ಪಾಕ್ ಮಾಡಿಸಿದಿರಿ, ಮತ್ತೆ ಕಡಲೆ ಉಸ್ಲಿ ಮಾಡಿಸಿದ್ದೀರಿ. ಐದು ವರ್ಷದಿಂದನೂ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾರೆ ಮಂಜುನಾಥ್ ಅವರು.
ಮಂಜುನಾಥ್ ಹಾಗೂ ಸಹಕಾರರು ಎಲ್ಲರೂ ಸೇರಿ.
ಅದಕ್ಕೆ ಸಹಕಾರ ಈಗ ಕಿಟ್ಟಿ ಅಣ್ಣ ಅವರಿದ್ದಾರೆ, ಈಗ ನಾವು ನಾವು ಮಂಜುನಾಥ್ ಅಂದ್ಬಿಟ್ಟು, ಈಗ ಮಧು ಅವರಿದ್ದಾರೆ, ಈಗ ಗಂಗಾಧರಣ್ಣ ಇದ್ದಾರೆ.
ಹಾಂ, ಗಂಗಾಧರಣ್ಣ ಪ್ರತಿ ವರ್ಷ ಇರ್ತಾರೆ.
ಗಂಗಾಧರಣ್ಣ ಅವರು ಈ ಸಲ ಇನ್ಚಾರ್ಜ್ ತಗೊಂಡಿದ್ದಾರೆ.
ಹಾಂ
ಎಲ್ಲ ಓವರ್ ಆಲ್ ಇನ್ಚಾರ್ಜ್ ಈ ಸಲ ಹಬ್ಬದ್ದು ಗಂಗಾಧರಣ್ಣ ಅವ್ರದ್ದು.
ಹಾಂ, ಮೈಸೂರು ಪಾಕು
ಮೈಸೂರು ಪಾಕ್ ಮಾಡಿಸಿದ್ರಿ. ಮತ್ತೆ ಟೋಟಲ್ ಈ ಸಲ ಎರಡೂವರೆ ಸಾವಿರ ಜನಕ್ಕೆ ಅಡುಗೆ ಮಾಡಿಸಿದಿರಿ. ಪ್ರತಿ ವರ್ಷನೂ ಅಷ್ಟೇ, ಏನು ಮಿಕ್ಕೋದು ಇಲ್ಲ, ಕರೆಕ್ಟಾಗಿ ಎಲ್ಲರಿಗೂ ಆಗುತ್ತೆ.
ಮಿನಿಮಮ್ ಎರಡೂವರೆ ಸಾವಿರದಿಂದ ಎರಡೂವರೆ ಸಾವಿರ ಜನ ಬಂದೇ ಬರ್ತಾರೆ.
ಹಾ, ಎರಡೂವರೆ ಸಾವಿರ ಜನ ಬಂದೇ ಬರ್ತಾರೆ.
ಹಾಂ, ನಮ್ಮದು ಹಬ್ಬದ ವಿಚಾರ ಇದೆ ವಿಶೇಷ.
ಹಬ್ಬದ ವಿಚಾರ ಅಂತಂದ್ರೆ ಏನೋ ವರ್ಷಕ್ಕೊಂದ್ಸಲ ಮಾಡೋದು,
ಹಾಂ,
ಮಾಡ್ಬೇಕು ದೇವ್ರ ಕೆಲಸ ಅಂದ್ಬಿಟ್ಟು ನಾವು ಸಹ ಕೈಜೋಡಿಸಿ.
ಓಕೆ, ಊರವರೆಲ್ಲ ಕೈ ಜೋಡಿಸಿ ಮಾಡ್ತಾ ಇದ್ದಾರೆ.
ಹೌದು.
ಇದನ್ ಬಿಡ, ಏನ್ ಎತ್ಕೊಂತೀಯ?
ಎಲ್ಲ ಫುಲ್ ಸಹಕಾರ ಮಾಡ್ತಿ, ಸಹಕಾರ ಕೊಟ್ಟು.
ಏನ ಯಾವಾಗ ಫೋನ್ ಮಾಡಿದ್ರೆ ಯಾವಾಗ ಬಂದ?
ನಿಮ್ದೇನಾ?
ಸಂತೋಣ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಡೈರೆಕ್ಟರ್.
ಎಷ್ಟು ವರ್ಷದಿಂದ?
ಎಷ್ಟು ವರ್ಷದಿಂದ?
ಐದು ವರ್ಷದಿಂದ
ಐದು ವರ್ಷದಿಂದ ಮ್ಯಾನೇಜ್ಮೆಂಟ್ ಡೈರೆಕ್ಟರ್ ನೀವೇ. ಹಾಂ, ಚೆನ್ನಾಗಿ ನಡೆಸ್ತಾ ಇದ್ದೀರಾ.
ಏನೇನ್ ಮಾಡಿಸ್ತಾ ಇದ್ದೀರಾ?
ಎ- ಈಗ ಏನೇನು ಮಾಡಿಸ್ತಾ ಇದ್ದೀರಾ?
ಪ್ರಸಾದ ಮಾಡಿಸ್ತೀವಿ, ಸ್ವೀಟು ಖಾರ. ಈ ಸರಿ ಮೈಸೂರು ಪಾಕ್ ಸ್ಪಾನ್ಸರ್ ಮಾಡೋರೆ ಗಜ್ಜಂತ ಅನ್ನೋರು.
ಹಾಂ ಹಾಂ
ಫಂಕ್ಷನ್ ಏನೇನಿದೆಯಾ?
ಅಗ್ನಿಕೋಣ ಇದೆ, ನೈಟ್ ಎಲ್ಲ ಮೆರವಣಿಗೆ ಐತೆ.
ಹಾಂ.
ಯಾವ್ದೇವ್ರು?
ಗಂಗಾಧರ ದೇವರು
ಕಾಯಂಡ್ ಅಲ್ಲೇ ಏನ್ರಾಗ ಮೆರವಣಿಗೆ ಮಾಡೋದು?
ಬೆಳ್ಳಿ ರಥ.
ಹೂವಿನ ಪಲ್ಲಕ್ಕಿ,
ಹಾಂ.
ಹಾ, ಎಷ್ಟು ಜನ ಬಂದವ್ರೆ?
ಚಿನ್ನದ ರಥ. ಹಾಂ
ವೀರ್ಗಾಸೆ ಬರುತ್ತಾ?
ವೀರಗಾಸಿರ್ ಮೂವರು,
ಹಾಂ.
ಭದ್ರಕಾಳಿ ಒಂದು
ಭದ್ರಕಾಳಿ ಒಂದು.
ಇದು.
ಹಾ,
ಸುಮಾರು ಒಂದ್ ಎರಡ್ ಸಾವಿರ ಜನ ಸೇರಿದ್ರಿ ಇವತ್ತು ನೈಟು.
ಹಾಂ
ಬೆಳಗ್ಗೆ ಎರಡ್ ಸಾವಿರ ಜನಕ್ಕೆ ಪ್ರಸಾದ ಮಾಡಿದ್ದೀವಿ.
ಹಾಂ.
ಹೆಂಗ್ ಕಂಟ್ರೋಲ್ ಮಾಡಿದ್ರಿ ಅವ್ರನ್ನ?
ಪೊಲೀಸ್
ಹಾ.
ಸ್ವಲ್ಪ ಜನ ಎಣ್ಣೆ ಹೊಡ್ತಿದ್ವಿ ಒಂಥರ. ಹಾಂ ಅಣ್ಣ, ಇವತ್ತೇನು ವಿಶೇಷ?
ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಹಾಂ.
ವಿಶೇಷ ಏನಂದ್ರೆ ಶಿವರಾತ್ರಿ ಹಬ್ಬದ ಕಾರ್ಯಕ್ರಮ, ಆ, ಲಿಂಗದೀರದ ಮೆರವಣಿಗೆ ರಾತ್ರಿ ಎಲ್ಲಾನು ಅಗ್ನಿಗುಂಡದಲ್ಲಿ ಇಳಿಯೋದು, ಆ, ಆರತಿಗಳು ಮಾಡಿದ್ದಾರೆ. ಬೆಳಗ್ಗೆನೂ ಆರತಿಗಳು ಮಾಡ್ತಾರೆ. ಮತ್ತೆ ಪ್ರಸಾದ ವಿನಿಯೋಗ ಇರ್ತದೆ ಎರಡ್ ಸಾವಿರ ಜನಕ್ಕೆ. ಹೂವಿನ ಅಲಂಕಾರ ಮಾಡಿದೀವಿ. ಪ್ರತಿ ವರ್ಷನೂ ಇದೇ ತರ ಮಾಡ್ತಿದ್ದೀವಿ, ಮಾಡ್ತೀವಿ.
ಸಂತೋಣ, ನೀವೇನಾದರೂ ಹೇಳೋದು ಇದೆಯಾ?
ಏನಿಲ್ಲ, ವರ್ಷ ವರ್ಷ ಹಿಂಗೆ ನಡ್ಕೊಂಡು ಹೋಗ್ಲಿ ಜನ. ಇವಾಗ ಈ ಸರಿ ಎಷ್ಟು ಬಂದವರು ಮುಂದಕ್ಕೆ ಹಂಗೆ ಬರ್ಲಿ ಅಂತ ದೇವ್ರ ದೇವ್ರ ಆಶೀರ್ವಾದ,
ಈ ಸ- ಈ ಸ- ಈ ಜಾಸ್ತಿ ಹಾ, ಜಾಸ್ತಿ ಜನ ಬಂದವ್ರು ಈ ಸಲ.
ದೇಶೀರ್ವಾದ, ದೇವ್ರ ಆಶೀರ್ವಾದ ಇರ್ಲಿ, ಹಿಂಗೆ ಜನ ಸೇರ್ಲಿ ಅಂತ, ಹಿಂಗೆ ಮುಂದೆ ನಡ್ಕೊಂಡು ಹೋಗ್ಲಿ ಅಂತ ಕೇಳ್ಕೊಂಡು.
ಐದು ವರ್ಷದಿಂದ ಒಂದು ಟೀಮ್ ಕಟ್ಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಹಾ,
ಇದೇ ಥರ ನಡ್ಸ್ಕೊಂಡು ಹೋಗಿ. ಇನ್ನ ಟೀಮ್ ಯಾರ್ಯಾರು ಜಾಯ್ನ್ ಆಗ್ತಾರೆ ಎಲ್ಲರೂ ಜಾಯಿನ್ ಮಾಡಿಸ್ಕೊಳ್ಳಿ. ಹಿಂಗೆ ಬೆಳೀಲಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ವಿಡಿಯೋ ಮಾಡಲಿ ಎಲ್ಲಾರ್ದಲ್ಲಿ.
ಮುಂದೆ ಫೋಟೋ ತೆಕ್ಕೊಳ.